ಸ್ನೇಹಿತರೆ ನಮಸ್ಕಾರ. ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಅನುಶಾಸನ ಪರ್ವ. ವೈಶಂಪಾಯನರು ಜನಮೇಜಯನಿಗೆ ಪುನಃ ಪ್ರವಚನವನ್ನು ಪ್ರಾರಂಭಿಸಿದರು. ಜನಮೇಜಯ, ಭೀಷ್ಮಾಚಾರ್ಯರು ಶಾಂತಿ ಶಮ ಸಾಧಕವಾದ ಹಲವಾರು ಉಪಾಖ್ಯಾನಗಳನ್ನು ಉದಾಹರಿಸಿ ಧರ್ಮರಾಯನ ಮನಕ್ಕೆ ಒಪ್ಪಿಗೆಯಾಗುವಂತೆ ವ್ಯಾಖ್ಯಾನಿಸಿದರೂ ಅವನ ಮನಸ್ಸಿಗೆ ಪೂರ್ಣ ಶಾಂತಿ ಉಂಟಾಗಲಿಲ್ಲ. ಮನಸ್ಸು ತಳಮಳಿಸುತ್ತಿತ್ತು. ಮರುದಿನ ಪುನಃ ಭೀಷ್ಮಾಚಾರ್ಯರಿಗೆ ಕೈ ಮುಗಿದು ಅರಿಕೆ ಮಾಡಿದನು. ಉಭಯ ಕುಲ ಪಿತಾಮಹರೇ, ನಿಮ್ಮ ಶರೀರವೆಲ್ಲ ಶರಮಯವಾಗಿದೆ. ನಿಮಗಾಗುವ ನೋವು ನನ್ನ ಮನವನ್ನು ಕುಕ್ಕುತ್ತಿದೆ. ಈ ಎಲ್ಲ ದುಷ್ಕೃತ್ಯಗಳಿಗೂ ನಾನೇ ಕಾರಣವೆಂದು ಮನ ನೋಯುತ್ತಿದೆ. ನೀವು ಈ ರೀತಿಯಲ್ಲಿ ಶರತಲ್ಪದಲ್ಲಿರುವುದನ್ನು ನೋಡಲಾರೆ. ದುರ್ಯೋಧನನ ಮರಣವು ನನಗೆ ಅತೀವ ಶೋಕವನ್ನು ತಂದಿದೆ. ದುರದೃಷ್ಟವಶಾತ್ ಕೌರವನ ಮೇಲಿನ ಕ್ರೋಧ ಮತ್ತು ರಾಜ್ಯದ ಮೇಲಿನ ಆಸೆಯಿಂದ ರಣಕಣದಲ್ಲಿ ಕಾಳಗವನ್ನು ಕೊಟ್ಟು ಲಕ್ಷೋಪಲಕ್ಷ ಮನೆಗಳ ನಂದಾದೀಪ ನಂದಿ ಹೋಗುವಂತೆ ಮಾಡಿದ್ದೇನೆ. ಇದರಿಂದಾಗಿ ಎಂತಹ ದುರ್ಗತಿಯು ನನಗೆ ಕಾದಿದೆಯೋ. ನಿಮ್ಮನ್ನು ಈ ದುಸ್ಥಿತಿಯಲ್ಲಿ ವೀಕ್ಷಿಸದ ಧೃತರಾಷ್ಟ್ರ ಪುತ್ರನೇ ಪುಣ್ಯಾತ್ಮನು. ಗಂಗಾತನೆಯರಿಗೆ ಧರ್ಮಜನ ಮೇಲೆ ಅತಿ ಮಮತೆ ಇದ್ದುದರಿಂದ ತನ್ನ ಮರಣದ ಮೊದಲು ಯುಧಿಷ್ಠಿರನ ಚಿತ್ತಕ್ಕೆ ಶಾಂತಿಯನ್ನು ಕೊಡಿಸುವ ಇಚ್ಛೆ ಬಲವಾಯಿತು. ಯುಧಿಷ್ಠಿರ, ಎಲ್ಲರೂ ಕರ್ಮಕ್ಕೆ ಬಂಧಿತರಾಗಿದ್ದಾರೆ. ನಿನ್ನಿಂದಾಗಿ ಸಂಭವಿಸಿತೆಂದು ವೃಥಾ ಪ್ರಲಾಪಿಸಬೇಡ. ಕರ್ಮಫಲವನ್ನು ಯಾರೂ ಊಹಿಸಲು ಶಕ್ಯವಲ್ಲ. ಅದು ಬಹು ಸೂಕ್ಷ್ಮವಾಗಿದೆ. ಹಿಂದೆ ಗೌತಮಿ ಎಂಬ ಒಬ್ಬ ಮಹಾಮಹಿಳೆ ಇದ್ದಳು. ಸ್ವತಃ ಸಾಧ್ವಿಯಾಗಿದ್ದ ಆಕೆಯು ಇನ್ನಿತರರ ಹಿಂಸೆಯನ್ನು ಸಹಿಸಿಕೊಳ್ಳಲಾರಳು. ಅವಳಿಗೆ ವಯಸ್ಸಾಗುತ್ತಾ ಬಂತು. ಆಕೆಯ ಜೀವನ ಜ್ಯೋತಿಯಾಗಿದ್ದ ಪುತ್ರನು ಹಾವು ಕಚ್ಚಿ ಕೊಲ್ಲಲ್ಪಟ್ಟನು. ಆಗ ಅವಳ ದುಃಖಕ್ಕೆ ಪಾರವೇ ಇರಲಿಲ್ಲ. ಅದನ್ನು ಕಂಡ ಬೇಡನೊಬ್ಬನು ಆ ಹಾವನ್ನು ಹಗ್ಗದಿಂದ ಕಟ್ಟಿ ಅವಳಲ್ಲಿಗೆ ಬಂದನು. ತಾಯಿ, ನಿನ್ನ ದುಃಖಕ್ಕೆ ಕಾರಣವಾದುದು ಬೇರೆ ಯಾವುದೂ ಅಲ್ಲ. ನಿನ್ನ ಕುಮಾರನು ಒಬ್ಬನೇ ಇರುವಾಗ ಈ ಕೆಟ್ಟ ಹಾವು ಅವನನ್ನು ಕಚ್ಚಿ ಪ್ರಾಣವನ್ನು ಹೀರಿತು. ಇದನ್ನು ಜೀವಸಹಿತ ಬಿಡಲಾಗುವುದಿಲ್ಲ. ತುಂಡು ತುಂಡು ಮಾಡಿ ಕತ್ತರಿಸಬೇಕು ಅಥವಾ ಬೆಂಕಿಗೆ ಹಾಕಿ ಸುಡಬೇಕು ಎಂದನು. ಆಗ ಗೌತಮಿಯು ಮನಸ್ಸನ್ನು ಸ್ಥಿರಗೊಳಿಸಿದಳು. ಬೇಡ, ನಮಗೆ ಅದು ಅನ್ಯಾಯ ಮಾಡಿದ್ದರೂ ನಾವು ಬುದ್ಧಿಹೀನರಾಗಿ ಕೊಲ್ಲಬಾರದು. ಕಚ್ಚುವುದು ಹಾವಿನ ಸರ್ವೇ ಸಾಧಾರಣ ಸ್ವಭಾವ.
ನನಗೆ ಕೊರಗುವ ಸೊರಗುವ ದಿನಗಳು ಒದಗಿದಾಗ ಯಾರೇನು ಮಾಡಬಹುದು? ಮಾಡಿದ ಕರ್ಮ ಬಲವಂತವಾದರೆ ಈ ಹಾವನ್ನು ಕೊಂದು ಫಲವೇನು? ಅದನ್ನು ಪುನಃ ಕೊಂದು ಪಾಪವನ್ನು ನೀನಾಗಲಿ ಅಥವಾ ನಾನಾಗಲಿ ಯಾಕೆ ಸಂಪಾದಿಸಬೇಕು? ನೀರಿನಲ್ಲಿ ದೋಣಿಗಳು ತೇಲುವಂತೆ ಧರ್ಮಿಗಳು ತೇಲುತ್ತಾರೆ. ಅನ್ಯಾಯಗಾರರು ಅಧರ್ಮಿಗಳು ದೋಣಿಯೊಳಗೆ ನೀರು ತುಂಬಿ ಮುಳುಗುವಂತೆ ಅಂತ್ಯವಾಗುತ್ತಾರೆ. ಈ ವಿಶಾಲವಾದ ಜಗತ್ತಿನಲ್ಲಿ ಬದುಕತಕ್ಕ ಪ್ರಾಣಿಗಳಿಗೆ ಮರಣ ಹೇಗೆ ಕಾದಿರಬಹುದು ಎಂಬುದನ್ನು ಯಾರೂ ಊಹಿಸಲು ಅಸಾಧ್ಯ. ಆಗ ಬೇಡನು, ತಾಯಿ, ಸೇಡಿಗೆ ಸೇಡು ತೀರಿಸಿಕೊಳ್ಳಬೇಕು, ಅನ್ಯಾಯ ಮಾಡಿದವರನ್ನು ಶಿಕ್ಷಿಸಲೇಬೇಕು. ಅಳುತ್ತಲೇ ಇರುವವರಿಗೆ ಸುಖವು ಕನಸಿನ ಗಂಟಾಗಿರುತ್ತದೆ. ಶತ್ರುಗಳನ್ನು ಜೀವಸಹಿತ ಬಿಡಬಾರದು. ಇಂದು ನಿನ್ನ ಮಗನನ್ನು ಕೊಂದ ಹಾವು ನಾಳೆ ಮತ್ತೊಬ್ಬರನ್ನು ಕೊಲ್ಲಬಹುದು. ಈಗ ಅದನ್ನು ಮುಗಿಸಿದರೆ ಅನೇಕರ ಜೀವ ಉಳಿಸಿದ ಪುಣ್ಯ ಲಭಿಸಬಹುದು. ಕಚ್ಚುವುದು ತನ್ನ ದಿನಚರಿಯಾಗಿರುವ ಈ ಹಾವನ್ನು ಬಿಡಬಾರದು. ಗೌತಮಿ ಹೇಳುತ್ತಾರೆ, ವ್ಯಾಧನೆ, ನನ್ನಂಥವಳಿಗೆ ಮನಸ್ಸಿನಲ್ಲಿ ಕ್ಲೇಶವಿರುವುದಿಲ್ಲ. ಧರ್ಮವು ಚಿತ್ತದಲ್ಲಿ ಸದಾ ಇದೆ. ನಾನೇನು ಅರಿಯದ ಅಜ್ಞಳಲ್ಲ. ಈ ಹಾವನ್ನು ಕಡಿದು ನಾನು ಯಾಕೆ ಪಾಪ ಕಟ್ಟಿಕೊಳ್ಳಲಿ? ಸಾಧು ಬುದ್ಧಿಯಿಂದ ಹಾವನ್ನು ಶಿಕ್ಷಿಸದಿರುವುದು ಲೇಸು. ಈಗ ಶತ್ರು ನಮ್ಮ ವಶದಲ್ಲಿದೆ. ಹತ್ಯೆ ಮಾಡುವ ಅಥವಾ ಬದುಕಿಸುವ ಸಂಪೂರ್ಣ ಸ್ವಾತಂತ್ರ್ಯ ನಮ್ಮಲ್ಲಿದೆ. ನಾಶ ಮಾಡಿ ಬರುವ ಶ್ರೇಯಸ್ಸಾದರೂ ಏನು? ಒಂದು ವೇಳೆ ಅದನ್ನು ಮುಗಿಸಿದರೂ ಮಗನ ಗತಪ್ರಾಣ ಹಿಂದೆ ಬರುವುದಿಲ್ಲ ಮತ್ತು ಯಾವ ಲಾಭವೂ ಇಲ್ಲ. ಆದುದರಿಂದ ತಕ್ಷಣವೇ ಬಿಟ್ಟು ಬಿಡು ಎಂದಳು. ಪ್ರಾಣ ಭಯದಿಂದ ಚಡಪಡಿಸುತ್ತಿದ್ದ ಹಾವು ಸ್ವಲ್ಪ ಚೇತರಿಸಿಕೊಂಡು ಅವರಿಬ್ಬರ ಸಂಭಾಷಣೆಯನ್ನು ಆಲಿಸಿತು. ಬದುಕುವ ಆಸೆಯಿಂದ ವ್ಯಾಧನನ್ನುದ್ದೇಶಿಸಿ ಉತ್ತರಿಸಿತು, ನಾನೇನೂ ಸ್ವತಂತ್ರನಲ್ಲ. ಆ ಬಾಲಕನಾರು ಎಂಬ ಅರಿವು ನನಗೆ ಇರಲಿಲ್ಲ. ಕಾಲನ ಸಂಕಲೆ ಒಳಗಿದ್ದ ಆತನನ್ನು ಪ್ರೇರಣೆ ಬಂದುದರಿಂದ ನಾನು ಕಚ್ಚಿದೆ. ನನಗೆ ಬೇರೆ ಯಾವ ಇಚ್ಛೆ ಇರಲಿಲ್ಲ. ಅದರಿಂದ ಒಂದು ವೇಳೆ ಪಾಪವೂ ಬಂದರೆ ಮೃತ್ಯುರಾಜನಿಗಲ್ಲದೆ ನನಗಲ್ಲ. ಅದನ್ನು ಅರಿತು ಮೃತ್ಯುವು ಅಲ್ಲಿಗೆ ಆಗಮಿಸಿದನು. ಅಯ್ಯ ಸರ್ಪವೇ, ಈ ಜಗತ್ತಿನ ಸಮಸ್ತ ಚರಾಚರ ವಸ್ತುಗಳು ಕಾಲನ ಅಧೀನವಾಗಿವೆ. ನಾವು ಕಾರ್ಯನಿರತರಾಗುವುದಾಗಲಿ, ವೈರಾಗ್ಯ ತಾಳುವುದಾಗಲಿ, ಹಿಡಿಯುವುದಾಗಲಿ ಅಥವಾ ಬಿಡುವುದಾಗಲಿ ಎಲ್ಲವೂ ಅವನ ಆಜ್ಞೆಯಂತೆ. ಹೆಚ್ಚೇಕೆ, ಭೂಮಿಯನ್ನು ಬೆಳಗುವ ಸೂರ್ಯ, ಚಂದ್ರ, ಗಾಳಿ, ನೀರು, ಭೂಮಿ, ಆಕಾಶಗಳು, ಬೆಟ್ಟ ಶಿಖರಗಳು, ನದಿ ಸಾಗರಗಳು ಅವನ ಇಚ್ಛೆಯಂತೆ ಇರುತ್ತವೆ ಅಥವಾ ಅವೆಲ್ಲವೂ ನಶಿಸುತ್ತವೆ. ಆದುದರಿಂದ ಅವೆಲ್ಲವೂ ಕಾಲನ ಅಧೀನವಾದಾಗ ನನ್ನ ಮತ್ತು ನಿನ್ನ ಪಾಡೇನು? ನಾವು ಈ ಋತುಚಕ್ರದೊಳಗೆ ತಿರುಗುವ ಕೇವಲ ಗೊಂಬೆಗಳು. ಹಾವು ಮೃತ್ಯುವನ್ನು ನೋಡಿ, ನೀನು ತಪ್ಪಿತಸ್ಥನಲ್ಲವಾದುದರಿಂದ ನಿನ್ನ ಮೇಲೆ ನಾವೇನೂ ಅಪವಾದ ಹೊರಿಸುತ್ತಿಲ್ಲ. ನನ್ನ ಪ್ರಮಾದವೇನಿಲ್ಲ ಎನ್ನುವುದನ್ನು ಸಮರ್ಥಿಸುತ್ತೇನೆ. ನಾವಿಬ್ಬರೂ ಅಪರಾಧಿಗಳಾಗಿದ್ದರೆ ನಮ್ಮನ್ನಾಡಿಸುವ ಕಾಲನು ಮಾಡಿದ ಪ್ರಮಾದವಾಗಿದೆ. ಆಗ ಕಾಲನು ಪ್ರತ್ಯಕ್ಷನಾದನು. ಮೃತ್ಯುವನ್ನು ಮತ್ತು ಬೇಡನನ್ನು ದಿಟ್ಟಿಸಿ ನೋಡಿದನು. ನೀವು ವೃಥಾ ಕಲಹವನ್ನು ಮಾಡಬೇಡಿರಿ, ಇದಕ್ಕೆ ನಾನು ಕಾರಣನಲ್ಲ. ಅವನವನು ಮಾಡಿದ ಕರ್ಮ ಫಲದಿಂದಾಗಿ ಬದುಕು ರೂಪುಗೊಳ್ಳುತ್ತದೆ. ಮರಣವೆನ್ನುವ ಜೀವನ ವಿರಾಮ ಮೊದಲೇ ಬರೆದಿಡಲ್ಪಡುತ್ತದೆ. ಹೀಗೆ ಬೆಳಕು ನೆರಳು ಒಂದರ ಹಿಂದೆ ಇನ್ನೊಂದರಂತೆ, ವಾಕ್ಯ ಮತ್ತು ಅರ್ಥ ಒಂದಕ್ಕೊಂದು ಜೊತೆಯಾಗಿ ಇರುವಂತೆ ಕರ್ತೃ ಮತ್ತು ಕರ್ಮ ಒಟ್ಟಿಗಿರುತ್ತದೆ. ಯಾರೂ ಇದನ್ನು ಬೇರ್ಪಡಿಸಲಾರರು. ಈ ಹುಡುಗನು ಮಾಡಿರುವ ಕರ್ಮಫಲವೇ ಸಾವಿಗೆ ಕಾರಣ. ಇದನ್ನು ಆಲಿಸಿದ ಗೌತಮಿ, ನಾನು ಆರಂಭದಲ್ಲಿ ಅಭಿಪ್ರಾಯಪಟ್ಟಂತೆ ಕರ್ಮಫಲದಿಂದ ಹೀಗೆಲ್ಲ ಆಗುತ್ತವೆ. ಆದುದರಿಂದ ಈ ಹಾವನ್ನು ಬಿಟ್ಟು ಬಿಡು. ಕಾಲ ಮತ್ತು ಮೃತ್ಯು ಇವರಿಬ್ಬರೂ ಕೂಡ ಇಲ್ಲಿಂದ ತೆರಳಬಹುದು ಎಂದಳು. ಅವರೆಲ್ಲರೂ ಅವರವರ ಸ್ಥಳಕ್ಕೆ ಹೋದರು. ಧರ್ಮರಾಯ, ಆದುದರಿಂದ ನೀನು ಕೊರಗುವುದು ಅಥವಾ ಖಿನ್ನವದನನಾಗುವುದು ಅನಗತ್ಯವಾಗಿದೆ. ಈ ಕುರುಭೂಮಿಯಲ್ಲಿ ಜನಿಸಿದ ಪ್ರತಿಯೊಬ್ಬನೂ ಅವರವರ ಕರ್ಮಾನುಸಾರವಾಗಿ ಮರಣಪಟ್ಟಿದ್ದಾನೆ. ಬುದ್ಧಿ ಕರ್ಮಾನುಸಾರಿಣಿ. ಬುದ್ಧಿಯು ಹಿಂದೆ ಮಾಡಿದ ಕರ್ಮಕ್ಕೆ ಅನುಗುಣವಾಗಿದೆ. ಆದುದರಿಂದ ನೀನು ಸಮಾಧಾನ ಚಿತ್ತನಾಗಿರು. ಯುಧಿಷ್ಠಿರನ ಪ್ರಶ್ನೆ: ವಿದ್ಯೆ, ತಪಸ್ಸು, ದಾನ, ಬುದ್ಧಿ ಇವುಗಳು ಸತ್ಕರ್ಮಗಳಾಗಿವೆ. ಇವುಗಳಲ್ಲಿ ಯಾವುದು ಶ್ರೇಷ್ಠ ಎಂದು ಆದೇಶಿಸಬಲ್ಲಿರಾ? ಭೀಷ್ಮರ ಉತ್ತರ: ಧರ್ಮರಾಯ, ನಿನ್ನ ಮನಸ್ಸಿಗೆ ಬಂದಿರುವ ಜಿಜ್ಞಾಸೆ ಸಹಜವಾಗಿದೆ. ಹಿಂದೆ ನಡೆದ ವ್ಯಾಸ ಮೈತ್ರೇಯರ ಸಂವಾದ ಪ್ರಕಾರ ಸತ್ಯವನ್ನು ನುಡಿಯುವುದು, ದಾನ ಮಾಡುವುದು ಮತ್ತು ದ್ರೋಹವನ್ನು ಬಗೆಯದಿರುವುದು ಉತ್ತಮ ಗತಿಯನ್ನು ಪಡೆಯುವುದಕ್ಕೆ ಸಾಧನಗಳಾಗಿವೆ. ವಿದ್ಯಾವಂತರು, ತಪಸ್ವಿಗಳು ಮತ್ತು ದಾನಿಗಳೆಂಬ ಮೂರು ವರ್ಗವೂ ಪೂಜ್ಯರಾಗಿರುವುದಲ್ಲಿ ಯಾವ ಅನುಮಾನವೂ ಇಲ್ಲ. ಆದರೂ ಅತಿ ಸೂಕ್ಷ್ಮವಾಗಿ ನೋಡಿದರೆ ದಾನವು ಪರಮಶ್ರೇಷ್ಠವಾಗಿರುತ್ತದೆ. ಅನ್ನದಾನವನ್ನು ಮಾಡುವ ಮಹಾತ್ಮರು ಇಹಲೋಕದಲ್ಲಿ ಮಾನ್ಯರಾಗುತ್ತಾರೆ. ಅನ್ನದಿಂದಾಗಿಯೇ ಪ್ರಾಣ ಉಳಿಯುವುದರಿಂದ ಅನ್ನದಾನವನ್ನು ಮಾಡಿದರೆ ಪ್ರಾಣವನ್ನು ಉಳಿಸಿದಂತಾಗುತ್ತದೆ. ವೇದಾಧ್ಯಯನ, ಶಸ್ತ್ರಾಭ್ಯಾಸ, ಕಠಿಣವಾದ ತಪಸ್ಸಿನ ಮೂಲಕ ಇಂದ್ರಿಯಗಳ ಮೇಲೆ ನಿಯಂತ್ರಣ, ವೈರಾಗ್ಯವನ್ನು ತಾಳುವುದು ಇಂತಹ ಶ್ರೇಷ್ಠ ವಿಚಾರಗಳಿಂದ ದಾನವೇನೂ ಕನಿಷ್ಠವಲ್ಲ. ಯುಧಿಷ್ಠಿರನ ಪ್ರಶ್ನೆ: ಪಿತಾಮಹರೇ, ಈ ಜಗತ್ತಿನಾದ್ಯಂತ ದೃಷ್ಟಿಯನ್ನು ಹಾಯಿಸಿದರೆ ಹಲವು ಆಶ್ಚರ್ಯಗಳು ನಮ್ಮನ್ನು ಕಾದಿರುತ್ತವೆ. ಹಲವರು ಬಹಳ ಸಮರ್ಥರಿರುತ್ತಾರೆ. ಅವರು ಎಷ್ಟು ಪ್ರಯತ್ನಪಟ್ಟರೂ ಧನವಂತರಾಗುವುದಿಲ್ಲ. ಅವರು ಭಾಗ್ಯವಂತರಲ್ಲದಿದ್ದರೆ ಹೇರಳವಾದ ಸಂಪತ್ತು ಪ್ರಾಪ್ತಿಯಾಗುವುದಿಲ್ಲ. ಸಣ್ಣವರಾಗಲಿ ದೊಡ್ಡವರಾಗಲಿ ಹಣೆಬರಹ ಚೆನ್ನಾಗಿದ್ದರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅದೇ ಹಲವರು ಪ್ರಯತ್ನ ಮಾಡಿದರೂ ಸಂಪಾದಿಸಲಾಗುವುದಿಲ್ಲ. ಇನ್ನೊಂದು ಕಡೆಯಿಂದ ನೋಡಿದರೆ ದುರ್ಮಾರ್ಗಿಗಳು ಸುಖವಾಗಿರುತ್ತಾರೆ. ಸ್ವಕರ್ಮ ನಿರತರು ದರಿದ್ರರಾಗಿ ಇರುತ್ತಾರೆ. ಇನ್ನು ಅನೇಕರು ನೀತಿಶಾಸ್ತ್ರವನ್ನು ಅಭ್ಯಾಸ ಮಾಡಿದರೂ ನೀತಿವಂತರಾಗುವುದಿಲ್ಲ. ಹೆಡ್ಡ ದಡ್ಡನೂ ಅನೇಕ ಬಾರಿ ರಾಜನ ಮಂತ್ರಿಗಳಾಗುವುದೂ ಇದೆ. ಕೆಲವರು ವಿದ್ಯಾವಂತರಾದರೂ ಶತಮೂರ್ಖರಿರುತ್ತಾರೆ. ಹಲವರ ಶರೀರದ ಮೇಲೆ ನೂರಾರು ಬಾಣಗಳು ಚುಚ್ಚಲ್ಪಟ್ಟರೂ ಮೃತ್ಯುವನ್ನಪ್ಪುವುದಿಲ್ಲ. ಅದೇ ಕೆಲ ಮಂದಿ ಒಂದು ಸಣ್ಣ ಹುಲ್ಲು ಕಡ್ಡಿ ತಗುಲಿದರೂ ಮೃತ್ಯುವನ್ನೈದುತ್ತಾರೆ. ಇದಕ್ಕೆ ಏನಾದರೂ ಕಾರಣವಿರಬಹುದೇ? ಭೀಷ್ಮರ ಉತ್ತರ: ಪಾಂಡುನಂದನ, ವಿಚಾರಶೀಲನಾದವನಿಗೆ ಅನೇಕ ಪ್ರಶ್ನೆಗಳು ಆಗಿಂದಾಗ್ಗೆ ಮನದಲ್ಲಿ ಮೂಡುತ್ತಿರುವುದು ಸಹಜ. ಐಶ್ವರ್ಯವಂತನಾಗಬೇಕಾದರೆ ಕಠಿಣವಾದ ತಪಸ್ಸನ್ನು ಮಾಡಬೇಕು. ವೃದ್ಧರನ್ನು ಸೇವಿಸುವುದರಿಂದ ಬುದ್ಧಿಯು, ದಾನ ಮಾಡುವುದರಿಂದ ಸುಖ ಸಂತೃಪ್ತಿಯು, ಅಹಿಂಸಾಚರಣೆಯಿಂದ ದೀರ್ಘಾಯಸ್ಸು ಬರುತ್ತದೆ. ರಾಜ, ಬಿತ್ತದಿದ್ದರೆ ಬೆಳೆಯಾಗುವುದಿಲ್ಲ. ಆದುದರಿಂದ ದಾನ ಮಾಡಬೇಕು. ಧರ್ಮನಿಷ್ಠೆಯುಳ್ಳವರ ಸೇವೆ ಮಾಡಬೇಕು. ಅಹಿಂಸೆಯನ್ನು ಆಚರಿಸಬೇಕು. ಕೀಟವಾಗಲಿ, ಇರುವೆಯಾಗಲಿ, ಹಾರುವ ಹಕ್ಕಿಯಾಗಲಿ, ಓಡುವ ಪ್ರಾಣಿಯಾಗಿ ಇರಲಿ, ಬುದ್ಧಿಜೀವಿಯಾಗಿರುವ ಮಾನವನೇ ಆಗಲಿ, ಅವರವರ ಜನ್ಮದಾರಭ್ಯದಲ್ಲಿಯೇ ಕಷ್ಟ ಸುಖಗಳು ನಿರ್ಧರಿಸಲ್ಪಟ್ಟಿವೆ. ಬುದ್ಧಿ ಕೂಡ ಅವನವನ ಕರ್ಮಕ್ಕೆ ಅನುಸಾರವಾಗಿದೆ. ಆದುದರಿಂದ ಸತ್ಕಾರ್ಯದಲ್ಲಿ ವಿಶ್ವಾಸವಿರಬೇಕು, ದುಷ್ಕಾರ್ಯವನ್ನು ತ್ಯಜಿಸಬೇಕು. ಕಣ್ಣಿಗೆ ಕಾಣದ ಕಾಲನು ತನ್ನ ಕರಾಳ ಹೆಜ್ಜೆಯನ್ನು ಬುದ್ಧಿಯೊಳಗೆ ಇಟ್ಟು ಜೀವಿಯು ಧರ್ಮಾಧರ್ಮಗಳನ್ನು ಆಚರಿಸುವಂತೆ ಮಾಡುತ್ತಾನೆ. ಧರ್ಮರಾಯ, ಅಂತ್ಯದಲ್ಲಿ ಧರ್ಮವೇ ಜಯವನ್ನು ತರುತ್ತದೆ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರವಾಗಬೇಕು. ಆದುದರಿಂದ ನಮ್ಮ ಪ್ರತಿಯೊಂದು ಆಚರಣೆಯೂ ಧರ್ಮ ಬುದ್ಧಿಯಿಂದ ಪ್ರೇರಿತವಾಗಿರಬೇಕು. ಯುಧಿಷ್ಠಿರನ ಪ್ರಶ್ನೆ: ಉಭಯ ಕುಲ ಪಿತಾಮಹರೇ, ಮಾನವನ ಉತ್ತಮ ಗುಣಗಳಲ್ಲಿ ದಾನವು ಶ್ರೇಷ್ಠ ಸ್ಥಾನ ಹೊಂದಿರುವುದಾಗಿ ನಿಮ್ಮಿಂದ ತಿಳಿದಿದ್ದೇನೆ. ದಾನಗಳಲ್ಲಿ ಎಷ್ಟು ಭೇದಗಳಿವೆ? ಯಾವ ಕಾರಣಕ್ಕಾಗಿ ದಾನ ಮಾಡಬೇಕು? ಇವುಗಳನ್ನು ನಿಮ್ಮಿಂದ ಕೇಳಬಯಸುತ್ತೇನೆ. ಭೀಷ್ಮರು ಹೇಳುತ್ತಾರೆ, ಮಾನವನು ದಾನ ಮಾಡಲು ಮುಖ್ಯವಾಗಿ 5 ಕಾರಣಗಳಿವೆ. ಧರ್ಮ, ಅರ್ಥ, ಭಯ, ಕಾಮನೆ ಮತ್ತು ದಯೆಯಿಂದಾಗಿ ದಾನ ಮಾಡುತ್ತಾನೆ. ಮೊದಲನೆಯದಾಗಿ, ದಾನ ಮಾಡಿದರೆ ಇಹದಲ್ಲಿ ಕೀರ್ತಿ, ಪರದಲ್ಲಿ ಶ್ರೇಷ್ಠ ಸುಖವನ್ನು ಅನುಭವಿಸಬಹುದು ಎನ್ನುವ ಪರಮ ವಿಶ್ವಾಸದಿಂದ ದಾನ ನೀಡುತ್ತಾನೆ. ಇದು ಧರ್ಮ ಮೂಲವಾದ ದಾನವಾಗಿರುತ್ತದೆ. ಎರಡನೆಯದು, ಇತರ ಹೊಗಳು ಭಟರ ಅಥವಾ ಯಾಚಕರ ಮಾತಿನ ಮೋಡಿಗೆ ಮರುಳಾಗಿ ಬಂದವನಿಗೆ ತನ್ನ ಸೊತ್ತನ್ನು ಧಾರೆ ಎರೆಯುತ್ತಾನೆ. ಇದು ಅರ್ಥ ಮೂಲವಾದ ದಾನ ಎನ್ನಬಹುದು. ಮೂರನೇದಾಗಿ, ಯಾವುದೇ ರೀತಿಯ ಸಂಬಂಧವಿಲ್ಲದಿದ್ದರೂ ಹಲವು ಸಂದರ್ಭಗಳಲ್ಲಿ ತನಗೆ ಹಾನಿ ಆಗಬಹುದು ಅಥವಾ ಅನಾದರಣೆ ತೋರಬಹುದು ಎಂಬ ಭಯದಿಂದ ಮಾಡುವ ದಾನವು ಭಯಮೂಲವಾದ ದಾನ ಎನ್ನುತ್ತಾರೆ. ನಾಲ್ಕನೆಯದು, ತನಗೆ ಪ್ರಿಯವಾದವನಿಗೆ ಯಾವುದೇ ಆಲೋಚನೆಯನ್ನು ಇಟ್ಟುಕೊಳ್ಳದೆ ಮನದಲ್ಲಿ ಪ್ರಸನ್ನನಾಗಿ ದಾನ ಮಾಡುವುದನ್ನು ಕಾಮನಾ ಮೂಲವಾದ ದಾನ ಎನ್ನುತ್ತಾರೆ. ಐದನೆಯದು, ಬಡವನಾಗಿ ಯಾಚಿಸಿದಾಗ ತನ್ನಲ್ಲಿರುವ ಅಲ್ಪ ಸ್ವಲ್ಪವನ್ನು ಕೊಟ್ಟು ಅವನನ್ನು ಉದ್ಧರಿಸುವ ಪ್ರಯತ್ನವನ್ನು ದಾನಿಯು ಪ್ರಸನ್ನತೆಯಿಂದ ಮಾಡಿದರೆ ಕರುಣಾ ಮೂಲವಾದ ದಾನವೆನ್ನುತ್ತಾರೆ. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.